ರಿಂಗ್ ರಸ್ತೆಯಿಂದ ಯಡಿಯೂರು ವಾರ್ಡ್ ನಂಬರ್ ಹತ್ತು ಮತ್ತು ದೊಡ್ಡ ಹೊನ್ನೇನಹಳ್ಳಿ ವಾರ್ಡ್ ನಂಬರ್ ಹನ್ನೆರಡು ಗಡಿ ಭಾಗದ ತನಕ ರಸ್ತೆಯ ಬೀದಿಯಲ್ಲಿ ದೀಪಗಳಿಲ್ಲದ ಕಾರಣ ರಾತ್ರಿ ವೇಳೆ ಅಪಘಾತಗಳು ಹಾಗೂ ಮಹಿಳೆಯರು ಮತ್ತು ಹಿರಿಯರು ಓಡಾಡೋದಕ್ಕೆ ಹೆದರುತ್ತಿದ್ದಾರೆ ಮತ್ತು ಕಂಪನಿ ಗಾರೆ ಕೆಲಸ, ಮನೆ ಕೆಲಸ ಇತ್ಯಾದಿ ಕೆಲಸ ಮುಗಿಸಿ ರಾತ್ರಿ ವೇಳೆಯಲ್ಲಿ ಬರುವ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಟ್ಯೂಷನ್ನಿಂದ ಮಕ್ಕಳನ್ನ ರಾತ್ರಿ ವೇಳೆಯಲ್ಲಿ ಕರೆದುಕೊಂಡು ಬರುವವರೆಗೂ ಸಹ ರಸ್ತೆಯಲ್ಲಿ ಕಿರಿಕಿರಿ ಆಗುವುದು. ರಸ್ತೆ ಬೀದಿ ದೀಪವಿಲ್ಲದೆ ಇರೋದ್ರಿಂದ ಮದ್ಯಪ್ರಿಯರು ರಸ್ತೆಯ ಪಕ್ಕದಲ್ಲಿ ನಿಂತು ಮದ್ಯ ಸೇವನೆ ಮಾಡ್ತಿದ್ದಾರೆ. ಅದರಿಂದ ಹೆಣ್ಣು ಮಕ್ಕಳಿಗೆ ಮತ್ತು ರಸ್ತೆಯಲ್ಲಿ ಓಡಾಡುವ ಜನರಿಗೆ ಅನೇಕ ತೊಂದರೆಗಳಾಗ್ತಾ ಇದೆ. ಉದಾಹರಣೆ, ಕಳೆದ ಒಂದು ತಿಂಗಳ ಹಿಂದೆ ರಸ್ತೆಯ ಪಕ್ಕದಲ್ಲಿ ಮದ್ಯದ ಅಮಲ್ನಲ್ಲಿ ಬೈಕನ್ನ ಸುಟ್ಟಿರೋದು ನಿಮಗೆಲ್ಲ ತಿಳಿದಿರುವ ವಿಷಯ. ಇದು ದೀಪಗಳ ಕೊರತೆಯೇ ಕಾರಣ. ರಸ್ತೆ ಬದಿ ದೀಪಗಳನ್ನು ಅಳವಡಿಸುವ ಸಹಾಯದಿಂದ ಈ ಸಮಸ್ಯೆಗೆ ಸ್ಪಷ್ಟ ಪರಿಹಾರ ಬೇಕು ಅಂತ ವಿನಂತಿಸ್ತೀವಿ. ನಿಮ್ಮ ಸಹಾಯದಿಂದ ನಮ್ಮ ರಸ್ತೆ ಸುರಕ್ಷಿತವಾಗಿರುವುದು ಅನ್ನೋ ಆಶಯವಿದೆ. ನಿಮ್ಮ ನಿರೀಕ್ಷೆಗಾಗಿ ಕಾಯ್ತಾ ಇರುವ ಯಡಿಯೂರು ಮತ್ತು ದೊಡ್ಡ ಹೊನ್ನೇನಹಳ್ಳಿ ಗ್ರಾಮಸ್ಥರು.
ನೋಡಿ ಇಲ್ಲಿ ಹೇಗೆ ಕೂಡು ರಸ್ತೆ ಇದೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಬೈಕ್ಗಳು ಎಷ್ಟು ಆಕ್ಸಿಡೆಂಟ್ ಆಗಿದೆ ಅಂತ ಗೆಸ್ ಮಾಡಿ ನೀವು. ಅಲ್ಲಿ ನೋಡಿ ಹೋಗಿ ಈ ಥರ ನೋಡಿ ಕಾರ್ಗಳಿಗೆ ಹೋಗ್ತದೆ, ಹಂಗೆ ಹೋಗ್ಬೇಕಾ ಹಿಂಗೆ ಹೋಗ್ಬೇಕಾ ಅಂತ ಗೊತ್ತಾಗಲ್ಲ. ಫುಲ್ಲು ಒಂದು ರೀತಿ ಸಂದಿಗ್ಧ ಪರಿಸ್ಥಿತಿ ಇದು, ಒಂದು ರೀತಿ ಸಮಸ್ಯೆಗಳಾಗ್ಬಿಡುತ್ತೆ. ನೋಡಿ ಇಲ್ಲಿ ಬೈಕಲ್ಲಿ ಗುದ್ಕೊಂಡಿರೋ ಮಾರ್ಕ್ಗಳು ನೋಡಿ ಇಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡಿ. ಇಲ್ಲೆಲ್ಲ ಬೈಕ್ಗಳೆಲ್ಲ ಇಲ್ಲೆಲ್ಲ ಗುದ್ದಿರೋದು ಪೂರ್ತಿ, ಇಲ್ಲೆಲ್ಲ ಸ್ಕಿಡ್ಡಾಗಿ ಸ್ಕಿಡ್ಡಾಗಿ ಗುದ್ಕೊಂಡಿರೋದು. ಇಲ್ಲಿ ನೋಡಿ ಹೋಗಿ ಹೋಗಿ ಡಿವೈಡ್ರಾಗಿ ಇಲ್ಲಿಗೆ ಹೋಗಿ ಕಾರ್ಗಳೆಲ್ಲ ಬಿದ್ದೋಗ್ಬಿಟ್ಟವೆ ಇದ್ರೊಳಗೆ. ನೋಡಿ ಇದ್ರೊಳಗೆಲ್ಲ ಬಿದ್ದಿದೆ. ಇಲ್ಲಿ ಡಿವೈಡ್ರಿಗೆ ಹೊಡ್ಕೊಂಡು ಇಲ್ಲಿ ಈ ಥರ ಕೆರೆ ಒಳಗೆಲ್ಲ ಆರ್ ಆರ್ ಬೈಕ್ನವರೆಲ್ಲ ಬಂದು ಬಿದ್ದುಬಿಟ್ಟಿದ್ದಾರೆ. ತಕ್ಷಣದಲ್ಲಿ ಇದು ಸಂಬಂಧಪಟ್ಟವರು ದಯವಿಟ್ಟು ತಕ್ಷಣದಲ್ಲಿ ಇದು ಕೆಲಸ ಮಾಡಬೇಕಾಗಿ ಕೇಳ್ಕೊಳ್ತೀವಿ. ನಮಸ್ಕಾರ. ಈ ದಿನ ನಾವು ಚಿಕ್ಕಳ್ಳಿ ಗ್ರಾಮ ಏನು ನಗರಸಭೆ ವ್ಯಾಪ್ತಿ ಬಂದಿದೆ. ಈ ಗ್ರಾಮದಲ್ಲಿ ಇಲ್ಲೊಂದು ರಸ್ತೆ ಇದೆ, ಎಷ್ಟು ಮಟ್ಟಿಗೆ ಡೇಂಜರ್ ಇದೆ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಎಲ್ಲ ಹೇಳ್ತಿದ್ದಾರೆ. ದಿನವೀ ಈ ಚಿಕ್ಕ ರಸ್ತೆ ಬೇರೆ, ಇಲ್ಲಿ ಕೂಡು ರಸ್ತೆ. ಇಲ್ಲಿ ಒಳಗಡೆ ಒಂದು ಆರ್ ಟಿ ಒ ಕಡೆ ಒಂದು ಲೇಔಟ್ಗೆ ಒಂದು ಹೋಗುತ್ತೆ, ಈ ಕಡೆ ಯಡಿಯೂರು ಮಾರ್ಗ ಈ ಕಡೆ ಒಂದು ರೋಡ್ ಹೋಗುತ್ತೆ. ಇಲ್ಲಿ ಏನಾಗ್ಬಿಟ್ಟಿದೆ, ಆಕ್ಸಿಡೆಂಟ್ಗಳು ಯಥೇಚ್ಛವಾಗಿ ನಡೀತಾ ಇದೆ. ಸಂಜೆ ಮೇಲೆ ಇಲ್ಲಿ ಯಾವ ಜನಗಳು ಸಿಂಗಲ ನಡ್ಕೊಂಬರಕ್ಕಾಗ್ತಾ ಇಲ್ಲ, ಹೆಣ್ಮಕ್ಳು ಹೆಂಗಸರು ನಡ್ಕೊಂಬರಕ್ಕಾಗ್ತಾ ಇಲ್ಲ. ರಾತ್ರಿ ಆಯಿತು ಅಂದ್ರೆ ಈ ಸೇತುವೆ ಮುಂದೆ ಮತ್ತು ಇಲ್ಲೆಲ್ಲ ಕಾರ್ಗಳು ನಿಲ್ಲಿಸ್ಕೊಂಡು ಬೈಕ್ಗಳು ನಿಲ್ಲಿಸ್ಕೊಂಡು ಎಣ್ಣೆ ಹೊಡೆಯೋ ಹುಡುಗರುಗಳದು ಭಾರಿ ಹಾವಳಿ ಆಗೋಗ್ಬಿಟ್ಟಿದೆ ಇಲ್ಲಿ. ಇದನ್ನು ತಕ್ಷಣಕ್ಕೆ ಸರಿಪಡಿಸ್ಬೇಕು. ಮತ್ತು ಇಲ್ಲೊಂದು ಬೀದಿ ದೀಪಗಳು ಕಂಪಲ್ಸರಿ ಇಲ್ಲಿ ಬೀದಿ ದೀಪಗಳು ಬೇಕು. ಯಾಕೆಂದ್ರೆ ಏರಿಯಾ ಸಂಪೂರ್ಣವಾಗಿ ಡೆವಲಪ್ಮೆಂಟ್ ಆಗ್ಬಿಟ್ಟಿದೆ, ಇಲ್ಲೆಲ್ಲ ಸಂಪೂರ್ಣ ಡೆವಲಪ್ಮೆಂಟ್ ಆಗೋಗಿದೆ. ಆದರೆ ಇಲ್ಲಿ ಜನಗಳು ಸಮಯ ಸಂದರ್ಭ ಅಂತಲ್ಲ, ಎಲ್ಲ ಸಮಯದಲ್ಲೂ ಜನಗಳು ಓಡಾಡ್ತಾ ಇರ್ತಾರೆ. ರಾತ್ರಿ ಹತ್ತುವರೆಗಾದ್ರೂ ಓಡಾಡ್ತಾ ಇರ್ತಾರೆ. ಅದರಿಂದಾಗಿ ತಕ್ಷಣದಲ್ಲಿ ಇಲ್ಲಿ ಏನು ಬೀದಿ ದೀಪಗಳ ವ್ಯವಸ್ಥೆಯನ್ನು ತಕ್ಷಣದಲ್ಲಿ ಮಾಡಬೇಕು ಅಂತ ಈ ಮುಖ ನಾವು ಕೇಳ್ತೇವೆ.
ಇಲ್ಲೇ ಹೊನ್ನನಹಳ್ಳಿಗೆ ಸೇರೋಂಥದ್ದು ನಗರಸಭೆ ಇವಾಗ ಇವತ್ತಿನ ದಿವಸ ಸೇರಿದೆ. ನಂಬರ್ ವಾರ್ಡ್ ನಂಬರು ಹತ್ತು ಅಥವಾ ಹನ್ನೆರಡು. ಬೀದಿ ದೀಪ ಸರಿ ಇಲ್ದಲೇ ಕಾರಣ ಇಲ್ಲಿ ಮದ್ಯಪಾನ ಪ್ರಿಯರು ಸಂಜೆ ಟೈಮು ಮದ್ಯಪಾನ ಮಾಡೋದ್ರಿಂದ ವೆಹಿಕಲ್ಗಳನ್ನ ಸೈಡಲ್ಲಿ ನಿಲ್ಲಿಸಿ ಇಲ್ಲೇ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಬರೋಂಥವ್ರಿಗೆ ತುಂಬ ಮುಜುಗರ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಂಪ್ಲೇಂಟ್ ಮಾಡಿದ್ದಾರೆ. ಅದರಿಂದ ಇದನ್ನು ದೀ ಬೀದಿ ದೀಪನ ಹಾಕಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಇಲ್ಲೆಲ್ಲ ಭಾರಿ ತೊಂದರೆ ಆಗುತ್ತೆ, ಕುಡುಕರು ಜಾಸ್ತಿ ಐತೆ. ಒಂದು ದೀಪ ಹಾಕಿಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.